ಇಬ್ಬರು ಶಂಕಿತ ಉಗ್ರರನ್ನ ಈಗ ಹೆಡೆಮುರಿ ಕಟ್ಟಿದ್ದಾಯಿತು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಕಾನೂನು ಪ್ರಕ್ರಿಯೆಗಳು ಮುಂದೆ ಹೇಗಿರಬಹುದು? ಹಾಗಾದ್ರೆ ಉಗ್ರರು ಕೋಲ್ಕತ್ತಾದಲ್ಲಿದ್ದ ಮೊದಲನೇ ದೃಶ್ಯ ಟಿವಿ ಫೈವ್ಗೆ ಲಭ್ಯ ಆಗಿದೆ. ಟಿವಿ ಫೈವ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯ. ಕೋಲ್ಕತ್ತಾದಲ್ಲಿ ರೂಮ್ ಬುಕ್ ಮಾಡ್ತಿದ್ದ ಶಂಕಿತರ ದೃಶ್ಯ ಇದು. ವೇಷ ಬದಲಿಸಿಕೊಂಡು ರೂಮ್ ಬುಕ್ ಮಾಡ್ತಿದ್ರು ಶಂಕಿತರು. ಕೋಲ್ಕತ್ತಾದ ಹೋಟೆಲ್ ಪ್ಯಾರಡೈಸ್ನಲ್ಲಿ ರೂಮ್ ಬುಕ್ ಮಾಡ್ತಿರುವಂತಹ ದೃಶ್ಯ ಇದು. ಟಿವಿ ಫೈವ್ಗೆ ಲಭ್ಯ ಆಗಿದೆ ಎಕ್ಸ್ಕ್ಲೂಸಿವ್ ಆಗಿ ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ. ನೋಡಿ, ಕೋಲ್ಕತ್ತಾದಲ್ಲಿ ಪ್ಯಾರಡೈಸ್ ಹೋಟೆಲ್ನಲ್ಲಿ, ಪ್ಯಾರಡೈಸ್ ಅಂದ್ರೆ ಐಷಾರಾಮಿ ಹೋಟೆಲ್ಲು. ಇಲ್ಲಿ ನೋಡಿ, ಗೊತ್ತಾಗ್ತಿದೆ ಅಲ್ವಾ ನಿಮಗೆ? ಬ್ಯಾಗ್ ಹಾಕೊಂಡಿದ್ದ ನೋಡಿ, ಬ್ಯಾಗ್ ಹಾಕೊಂಡಿದ್ದ, T shirt, cap black cap ಹಾಕೊಂಡಿರೋನು ಅಬ್ದುಲ್ ಮತೀನ್ ತಾಹಾ. ಪಕ್ಕದಲ್ಲಿ ದೊಡ್ಡ ಬ್ಯಾಗ್ ಇದೆ ನೋಡಿ ಬೆನ್ ಹಿಂದೆ, ಅವನ್ ಮುಸಾವೀರ್. ನೋಡಿ, ಕ್ಲಿಯರ್ ಆಗಿ ಗೊತ್ತಾಗ್ತಿದೆ ನೋಡಿ. ಕ್ಯಾಪು, ಅವನು ತಲೆಯಲ್ಲಿ ಕೂದಲಿಲ್ಲ ಬಾಂಡ್ಲಿ, ಅದಕ್ಕೆ ಯಾವಾಗಲೂ ಕ್ಯಾಪ್ ಹಾಕ್ತಿದ್ದ ಅವನು ಅಬ್ದುಲ್ ಮತೀನ್ ತಾಹಾ. ಅಬ್ದುಲ್ ಮತೀನ್ ತಾಹಾ ಅವನು ಬ್ಲ್ಯಾಕ್ ಕ್ಯಾಪ್ ಹಾಕಿದವನು. ಇನ್ನೊಬ್ನು ದೊಡ್ಡ ಬ್ಯಾಗ್ ಇದೆ ನೋಡಿ ಬೆನ್ ಹಿಂದೆ, ಅವನು ಬಾಂಬ್ ಬಿಟ್ಟವನು ಮುಸಾವೀರ್. ಕೋಲ್ಕತ್ತಾದ ಪ್ಯಾರಡೈಸ್ ಹೋಟೆಲ್ನಲ್ಲಿ ರಿಸೆಪ್ಷನ್ ಅಲ್ಲಿ ನೋಡಿ, ರಿಸೆಪ್ಷನ್ ಅಲ್ಲಿ ರೂಮ್ ಬುಕ್ ಮಾಡ್ತಾ ಇದ್ರು ಇವರು. ಎಕ್ಸ್ಕ್ಲೂಸಿವ್ ಆಗಿರುವಂತಹ ದೃಶ್ಯ ಇದು. ಬಾಂಬ್ ಇಟ್ಟಂತ ಉಗ್ರರು ಆ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡ್ತಾ ಇದ್ದಂಥ ಎಕ್ಸ್ಕ್ಲೂಸಿವ್ ಆಗಿರುವಂತಹ ದೃಶ್ಯ ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅಬ್ದುಲ್ ಮತೀನ್ ತಾಹಾ, ಅವನ ಜೊತೆಗಿರೋ ನಿಮ್ಗೆ ಗೊತ್ತಲ್ವಾ, ಮುಸಾವೀರ್. ನೋಡಿ, ಇಬ್ರು ಅಲ್ಲಿ ಕೇಳ್ತಾ ಇದ್ದಾರೆ ರೂಮು, ಅವರು ವಿಚಾರಿಸ್ತಾ ಇದ್ದಾರೆ ಎಲ್ಲಿ ಅವರು, ಏನ್ ಕತೆ, ವೋಟರ್ I D ಇದೆಯಾ ಎಲ್ಲ ಕೇಳ್ತಾ ಇದ್ದಾರೆ ನೋಡಿ. ಇಂಥ ದೃಶ್ಯ ಎಲ್ಲೂ ಸಿಕ್ಕಿರ್ಲಿಲ್ಲ. ಇಂಥ ದೃಶ್ಯ ನೋಡಿ ಕ್ಲಿಯರ್ ಗೊತ್ತಾಗ್ತಾ ಇದೆ. ಸಿ ಸಿ ಟಿವಿಲೂ ಕೂಡ ಈಗ ನೋಡಿ, ನಾವು ಬಿ ಎಂ ಟಿ ಸಿದು, ಬಳ್ಳಾರಿದು ಎಲ್ಲ ನೋಡ್ತಾ ಇದ್ವಿ, ಸಿಕ್ಕಿರ್ಲಿಲ್ಲ ಇಂಥ ದೃಶ್ಯ.
ಅಬ್ದುಲ್ ಮತೀನ್ ತಾಹ ಈಗ ಬಾಂಡ್ಲಿ ನಾವು ನೋಡ್ತಾ ಇದ್ದೀವಲ್ವಾ, ಇವನು ಅಬ್ದುಲ್ ಮತೀನ್ ತಾಹ. ಅಲ್ಲಿ ಕ್ಯಾಪ್ ಹಾಕೊಂಡು ಇವನೇ, ಬ್ಲ್ಯಾಕ್ ಕ್ಯಾಪ್ ಬ್ಲ್ಯಾಕ್ ಕ್ಯಾಪ್ ಹಾಕೊಂಡವನು ಇವನೇ ಅಬ್ದುಲ್ ಮತೀನ್ ತಾಹ. ಈ ಪ್ರಕರಣದ ಬಾಂಬ್ ಬ್ಲಾಸ್ಟ್ನ ಮಾಸ್ಟರ್ ಮೈಂಡ್. ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳ್ತಿದ್ದೀವಿ ಅಷ್ಟೇ, ನಿಮ್ಗೆ ಗೊತ್ತಾಗ್ಲಿ, ಕ್ಲಿಯರ್ ಪಿಕ್ಚರ್ ಗೊತ್ತಾಗ್ಲಿ ಅಂತ ಅಷ್ಟೇ. ಇನ್ನೊಬ್ಬನಿದ ನೋಡಿ, ದೊಡ್ಡ ಬ್ಯಾಗ್ ಹಾಕೊಂಡಿರೋನು ಮುಸಾವಿರ್ ಅವನು. ಕೋಲ್ಕತ್ತಾದ ಪ್ಯಾರಡೈಸ್ ಹೋಟೆಲ್ನಲ್ಲಿ ನೋಡಿ ಈ ಮುಸಾವಿರ್, ಇವನು ಇವನು ಮುಸಾವಿರ್ ನೋಡಿ. ಮುಸಾವಿರ್ ಮುಖ ಅಲ್ಲಿ ನಮಗೆ ಈ ಹೋಟೆಲ್ ದೃಶ್ಯ ನೋಡ್ತಾ ಇದ್ರೆ ಸಿ ಸಿ ಟಿ ವಿ ಇದು ಅಬ್ದುಲ್ ಮತೀನ್ ತಾಹಾದು ಕ್ಲಿಯರ್ ಪಿಕ್ಚರ್ ಒನ್ ಸೈಡ್ ಗೊತ್ತಾಗುತ್ತೆ ನೋಡಿ, ಒನ್ ಸೈಡ್ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ. ಈ ಒಂದು ಮುಸಾವಿರ್ದು ನಮಗೆ ಬೆನ್ನಷ್ಟೇ ಕಾಣಿಸ್ತಾ ಇದೆ, ದೊಡ್ಡ ಬ್ಯಾಗ್ ಅಷ್ಟೇ ಕಾಣಿಸ್ತಾ ಇದೆ ನೋಡಿ. ಅವರ ವೇಷ ನೋಡಿ ಹೇಗೆ ಬದಲಾಯಿಸ್ತಾ ಇದ್ರು ವೇಷ ಅನ್ನೋದು. ಹೋಟೆಲ್ಗಳನ್ನು ಕೂಡ ಅಷ್ಟೇ, ಅವರು ಎರಡೆರಡು ಮೂರು ಮೂರು ದಿನಕ್ಕೆ ಒಂದೊಂದು hotel room, voter I D fake, ಎಲ್ಲ ಡೂಪ್ಲಿಕೇಟು. ನೋಡಿ ಎಲ್ಲಿಂದ ರಾಮೇಶ್ವರಂ ಕೆಫೆ, ಕುಂದಲಹಳ್ಳಿ ಟು ಕೋಲ್ಕತ್ತಾ. ನೋಡಿ ಕಿ ಕ್ಲಿಯರ್ ಆಗಿ ನಿಮ್ಗೆ ಗೊತ್ತಾಗುತ್ತೆ. ಈಗ ಬ್ಯಾಗ್ ಹಾಕೊಂಡಿರೋನು ಮುಸಾವಿರ್, ಬ್ಲ್ಯಾಕ್ ಕ್ಯಾಪ್ ಹಾಕೊಂಡಿರೋನು ಅಬ್ದುಲ್ ಮತೀನ್ ತಾಹಾ. ಕ್ಲಿಯರ್ ಗೊತ್ತಾಗ್ತಾ ಇದೆ. ಇಂಥ ದೃಶ್ಯ ನೀವು ಖಂಡಿತವಾಗ್ಲೂ ಇಲ್ಲಿವರೆಗೂ ಎಲ್ಲೂ ನೋಡಿಲ್ಲ. ಸಿ ಸಿ ಟಿವಿಯಲ್ಲಿ ಅಬ್ದುಲ್ ಮತೀನ್ ತಾಹಾ ಕಂಡೇ ಇಲ್ಲ ಇಲ್ಲಿವರೆಗೂ. ಕೇವಲ ನಾವು ನೋಡಿದ್ದು ಮುಸಾವಿರ್ನನ್ನ ಬಿ ಎಂ ಟಿ ಸಿ ಬಸ್ಸಲ್ಲಿ, ಅಲ್ಲಿ ಬಳ್ಳಾರಿ ಬಸ್ ಸ್ಟಾಪಲ್ಲಿ, ಸಿ ಸಿ ಟಿವಿಲೆಲ್ಲ ನೋಡಿದ್ದು ಮುಸಾವಿರ್ ಮಾತ್ರ. ಅಬ್ದುಲ್ ಮತೀನ್ ತಾಹಾ ಇಲ್ಲಿವರೆಗೂ ಯಾವ ಸಿ ಸಿ ಟಿವಿಲೂ ಕಾಣಿಸಿಕೊಂಡಿರಲಿಲ್ಲ. ಫಾರ್ the first time ಇದು ದೃಶ್ಯ ಟಿವಿ ಫೈಲಿ ಕೋಲ್ಕತ್ತಾ ಪ್ಯಾರಡೈಸ್ ಹೋಟೆಲ್ನಲ್ಲಿ ಅಬ್ದುಲ್ ಮತೀನ್ ತಾಹಾ ಕಾಣಿಸ್ತಿದ್ದ ನೋಡಿ, ಬ್ಲಾಕ್ ಕ್ಯಾಪ್ ಹಾಕೊಂಡಿದ್ದಾನೆ. ಬಟ್ ಈಗ ಈ ಎಲ್ಲ ದೃಶ್ಯಾವಳಿಗಳು ಕೂಡ ಎನ್ ಐ ಅಧಿಕಾರಿಗಳು ಕಲೆ ಹಾಕ್ತಾ ಇದ್ದಾರೆ ನೋಡಿ. ಇವರು ಮೊದಲು ಇವನು ಹೋಗಿದ್ದು, ಮುಸಾವಿರ್ ಹೋಗಿದ್ದು, ಆಮೇಲೆ ಹೋಗಿ ಜಾಯಿನ್ ಆಗಿದ್ದು ಅಬ್ದುಲ್ ಮತೀನ್ ತಾಹಾ. ಇಬ್ಬರು ಒಟ್ಟಿಗೆ ಹೋಗಿದ್ದಲ್ಲ ಇದು. ಯಾಕಂದ್ರೆ ಮುಸಾವಿರ್ ಇಲ್ಲಿ ಬಾಂಬ್ ಬಿಟ್ಟು ಅದಾದ ಮೇಲೆ ಗೊರಗುಂಟೆಪಾಳ್ಯ, ತುಮಕೂರು, ಬಳ್ಳಾರಿ, ಅಲ್ಲಿ ಮತ್ತೆ ತೆಲಂಗಾಣ, ಆಂಧ್ರ, ಒಡಿಶಾ, ಆಮೇಲೆ ಪಶ್ಚಿಮ ಬಂಗಾಳ. ಇವನು ಮದ್ದು ಹೋಗಿದ್ದ, ಇವನು ಹೋಗಿ ಆಮೇಲೆ ಜಾಯಿನ್ ಆದ ಅಷ್ಟೇ. ನೋಡಿ ಈಗ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ, ತಲೆಯಲ್ಲಿ ಕ್ಯಾಪ್ ಹಾಕೊಂಡವನು ಅಬ್ದುಲ್ ಮತೀನ್ ತಾಹಾ.
ಬ್ಯಾಗ್ ಹಾಕೊಂಡಿರೋನು ಹಿಂದೆ ದೊಡ್ಡದಾಗೆ ಮುಸಾವೇರ್. ಬಾಂಬ್ ಇಟ್ಟವನು ಅವನು, ಬಾಂಬ್ ಇಡೋಕೆ ಹೇಳ್ಕೊಟ್ಟವನು ಮಾಸ್ಟರ್ ಮೈಂಡು ಅಬ್ದುಲ್ ಮತೀನ್ ತಾಹಾ. ಮೊದಲನೇ ದೃಶ್ಯ ಟಿವಿ ಫೈವ್ಗೆ ಲಭ್ಯ ಆಗಿದೆ. ಎಕ್ಸ್ಕ್ಲೂಸಿವ್ ಆಗಿರುವಂತಹ ಫುಟೇಜ್ ನೋಡ್ತಾ ಇದ್ದೀರಿ ನೀವು. ಅಲ್ಲಿನ ಸಿಬ್ಬಂದಿ ಜೊತೆಗೆ ಏನೋ ಮಾತನಾಡ್ತಿದ್ದಾರೆ. ಎಷ್ಟು ರೆಂಟ್ ನಿಮ್ಮದು ರೂಮ್ದು, ಏನು ಫೆಸಿಲಿಟಿ ಇದೆ ಎಲ್ಲ ಕೇಳ್ತಾ ಇದ್ದಾರೆ ನೋಡಿ. ಅವರು I D ಇದೆಯಾ ನಿಮ್ಮ ಹತ್ರ ವಿಚಾರಿಸ್ತಾ ಇದ್ದಾರೆ.